ಹಾಯ್, ಹಲೋ ಗೆಳೆಯರೇ, ಹೇಗಿದ್ದೀರಾ? ನಮಸ್ಕಾರ, ಶುಭ ಮುಂಜಾನೆ. ಮುಂಜಾನೆ ಟೈಮಲ್ಲಿ ನಾವು ಬಲೆ ಎತ್ತಿ ನೋಡಿದಾಗ ಸಿಕ್ಕ ಮೀನು ಇಷ್ಟೇ ನೋಡಿ. ಇವಾಗ ನಮ್ಮ ಕುಕ್ಕಿಂಗ್ ಮೀನು ಕಟಿಂಗ್ ಮಾಡ್ತಾ ಇದ್ದಾನೆ. ಬೆಳಿಗ್ಗೆ ಊಟಕ್ಕೆ ಹೋಗ್ತಾ ಇದ್ದಾನೆ. ಒಂದು ಸೈಡಲ್ಲಿ ನಾವು ಬಲೆನ ಎತ್ತಿ ನೋಡಿದವಾಗ ಸಿಕ್ಕ ಮೀನು ಇಷ್ಟೇ ನೋಡಿ. ಎಲ್ಲ ಮೀನು ಕೂಡ ನಾವು ಬೇರೆ ಬೇರೆ ಮಾಡ್ತಾ ಇದ್ದೀವಿ. ಇವಾಗ ಸಿಕ್ಕ ಮೀನು ಇಷ್ಟೇ ನಮಗೆ. ಸಿಗಡಿ ಸ್ವಲ್ಪ, ಮೀನೆಲ್ಲ ಸ್ವಲ್ಪ ಎಲ್ಲ ಮಿಕ್ಸಡ್ ಮೀನು ಸ್ವಲ್ಪ ಸ್ವಲ್ಪ ಇದೆ. ಇವಾಗ ಇದನ್ನೆಲ್ಲ ಬೇರೆ ಬೇರೆ ಮಾಡಬೇಕು ನಾವು. ಐಸಿಂಗ್ ಮಾಡೋಕ್ಕೋಸ್ಕರ ಎಲ್ಲ ಮೀನನ್ನು ವೆರೈಟಿ ವೆರೈಟಿ ಬೇರೆ ಬೇರೆ ಮಾಡಬೇಕು. ಇವಾಗಷ್ಟೇ ನಾವು ಮೀನು ಎಕ್ತಾ ಇದ್ದೀವಿ. ಅದರೊಟ್ಟಿಗೆಲ್ಲ ಥರ ಮೀನುಗಳಿದೆ, ಬೇರೆ ಬೇರೆ ಥರ ಜಾತಿ ಮೀನಿದೆ. ಹಾಗೆ ನೋಡಿ, ನಾವು ಕೈಗೆ ಹ್ಯಾಂಡ್ ಗ್ಲೌಸ್ ಹಾಕೊಂಡು ಮೀನು ಎಕ್ತೀವಿ. ಇಲ್ಲಾಂದ್ರೆ ಇದೆಲ್ಲ ಮೀನು ಮುಳ್ಳೆಲ್ಲ ಚುಚ್ಚುತ್ತೆ. ಅದಕ್ಕೋಸ್ಕರ ಹ್ಯಾಂಡ್ ಗ್ಲೌಸ್ ಹಾಕೊಂಡು ಕೆಲಸ ಮಾಡ್ತೀವಿ. ಎಲ್ಲ ಮೀನು ಬೇರೆ ಬೇರೆ ಮಾಡಬೇಕು. ಸರಿ ಸುಮಾರು ನಾವು 1 ಗಂಟೆಗೆ ನೈಟಲ್ಲಿ ಬಲೆ ಹಾಕಿದ್ವಿ. 1 ಗಂಟೆ ಆಗಿ ಸುಮಾರು ನಾವು 6:30, 7 ಗಂಟೆಗೆ ಬಲೆ ಎತ್ತಿದ್ವಿ. ಎತ್ತಿ ನೋಡಿದವಾಗ ಸಿಕ್ಕ ಮೀನು ಇಷ್ಟೇ ನಮಗೆ. ಇದು ನೋಡಿ ಸಿಗಡಿ, ಒಂದು ಎರಡು ಬುಟ್ಟಿ ಸಿಗ್ಬೋದು. ಒಂದು ಸ್ವಲ್ಪ ಎಕ್ಕ ಹಾಕಿದ್ದಾರೆ, ಇನ್ನೊಂದು ಸ್ವಲ್ಪ ಇದೆ, ಇನ್ನೂ ಕೂಡ ಎಕ್ತಾ ಇದ್ದಾರೆ. ವೆರೈಟಿ ವೆರೈಟಿ ಎಲ್ಲ ಬೇರೆ ಬೇರೆ ಮಾಡಬೇಕಲ್ಲ, ಸುಮಾರು ಟೈಮ್ ಆಗುತ್ತೆ. ಒಂದು 6 ಗಂಟೆ ಟ್ರಾಲ್ ಇದು. ನಮಗೆ ಸಿಕ್ಕ ಮೀನು ಇಷ್ಟೇ ನೋಡಿ. ಯಾವ ಮೀನು ಇಲ್ಲ, ಕಡಿಮೆ ಮೀನು ಇವಾಗೆಲ್ಲ ಸಮುದ್ರದಲ್ಲಿ. ನಾವು ಇವಾಗ ಮಂಗಳೂರಿಗಿಂತ ಈ ಕಡೆ ಕಾಸರಗೋಡು ಇದೆಯಲ್ಲ, ಕಾಸರಗೋಡ್ಗಿಂತ ಈ ಕಡೆ ಇದ್ದೀವಿ, ಇನ್ನೂ ದೂರ ಇದ್ವಿ. ನಾವು ಬಂದು ಇವತ್ತಿಗೆ 5 ಡೇ ಆಯಿತು. 5 ಡೇ ಆದರೂ ನಮಗೆ ಮೀನು ಸ್ವಲ್ಪ ಕಡಿಮೆ ಕಡಿಮೆ ಆಗ್ತಿದೆ, ಜಾಸ್ತಿ ಏನಿಲ್ಲ. ಇವಾಗೆಲ್ಲ ಮೀನೆಲ್ಲ ಬೇರೆ ಬೇರೆ ಮಾಡಿ ಇನ್ನೂ ಒಂದು 5 ಡೇ ಇದೆ, 5 ದಿನ ಇದೆ. 5 ಡೇ ಅಂದರೆ 5 ದಿನ ಇದೆ. ಆನಂತರ ಒಳಗೆ ಹೋಗ್ತೀವಿ ಮಂಗಳೂರಿಗೆ. ಇವಾಗೆಲ್ಲ ಮೀನೆಲ್ಲ ಬೇರೆ ಬೇರೆ ಮಾಡಿ ಐಸಿಂಗ್ ಮಾಡಬೇಕು. ಐಸಿಂಗ್ ಮಾಡಿದ ನಂತರ ನಾವು ಊಟ ಮಾಡಬೇಕು. ಬೆಳಗಿನ ಟೈಮ್ ಊಟ ಮಾಡ್ತೀವಿ. ದಿನಕ್ಕೆ ನಾವು ಮೂರು ಊಟ ಮಾಡ್ತೀವಿ, ಬೆಳಿಗ್ಗೆ, ಮಧ್ಯಾಹ್ನ, ಸಾಯಂಕಾಲ. ಮಧ್ಯಾಹ್ನ 3 ಗಂಟೆಗೆಲ್ಲ ತಿಂಡಿ ರೆಡಿ ಮಾಡ್ತೀವಿ. ಕುಕ್ಕರ್ ಅವ್ರು ಮಾಡ್ತಾರೆ ನಮಗೆ ಸಪ್ರೇಟಾಗಿ. ಇವಾಗೆಲ್ಲ ಇದೆಲ್ಲ ವೇಸ್ಟೇಜ್ ನೋಡಿ, ಇದೆಲ್ಲ ಹಾಕಲ್ಲ, ಇದೆಲ್ಲ ನೀರಿಗೆ ಬಿಸಾಡ್ತೀವಿ. ಈ ವೇಸ್ಟೇಜ್ ಮೀನಿದ್ರು ಕೂಡ ನಾವು ಬೇರೆ ಮಾಡ್ತೀವಿ, ಅದನ್ನು ಬೇರೆ ಹಾಕ್ತೀವಿ ವೇಸ್ಟೇಜಿಗೆ. ಇವಾಗೆಲ್ಲ ಮೀನು ಎಕ್ತಾ ಇದೆ ನೋಡಿ. ನಮ್ಮ ಬೋಟ್ ಇಷ್ಟು ಅಗಲ ಇದೆ ನೋಡಿ, ಎಷ್ಟು ಬುಟ್ಟಿ ಇದೆ ಅಷ್ಟೇ ಮೀನು ಸಿಕ್ಕಿದೆ. ಎಲ್ಲ ಬುಟ್ಟಿಯಲ್ಲೂ ಬೇರೆ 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 ಥರ ಮೀನು ಹಾಕ್ತೀವಿ. ಎಲ್ಲ ಒಟ್ಟಿಗೆ ಹಾಕಲ್ಲ, ಎಲ್ಲ ಬೇರೆ ಬೇರೆ ಮೀನು. ಬಂಗಡಿ, ಬೋಂಡಾಸ್, ಕಪ್ಪೆ ಬೋಂಡಾಸ್, ಸಿಗಡಿ, ಜಾಲಿ ಎಲ್ಲ ಮೀನು ಕೂಡ ನಾವು ಬೇರೆ ಬೇರೆ ಹಾಕ್ತೀವಿ. ಸಿಗಡಿಯಲ್ಲೂ ಮೂರ್ನಾಲ್ಕು ಐಟಮ್ ಇದೆ, ಅದನ್ನು ಕೂಡ ಬೇರೆ ಹಾಕ್ತೀವಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you friends.